ಇವತ್ತಿನ ಈ ಸಭೆಗೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದಂಥ ಗೌರವಾನ್ವಿತ ಚಿಂಗಳೆ ಸರ್ ಅವರೇ, ಸುಭಾಷ್ ಢವಳೇಶ್ ಅವರೇ, ನೀಲ್ಕಂಠ ಬಕ್ಕಲಗುತ್ತಿ ಅವರೇ, ಕೊಂಚನಗೌಡ ದ್ಯಾಮನಗೌಡ ಅವರೇ, ಅಶೋಕ್ ನಾಯ್ಕ್ ಅವರೇ, ಬಾಬು ಕಟ್ಟಿ ಅವರೇ, ವಾಗ್ಮೋರೆ ಅವರೇ, ವಾಡಿ ಅವರೇ, ಪ್ರಕಾಶ್ ಅವರೇ, ಸಂಜಯ್ ಸಿಂದ್ರೆ ಅವರೇ, ಮಲ್ಲು ಪಾಟೀಲ್ ಅವರೇ, ಕಲ್ಲಪ್ಪ ಅವರೇ, ಈ ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಗೋಕಾಕ್ ಮೂಡಲಗಿ ತಾಲೂಕಿಂದ ಆಗಮಿಸಿದಂಥ ಎಲ್ಲ ಸೊಸೈಟಿ ಸದಸ್ಯರೇ ಹಾಗೂ ಬೆಳಗಾವಿ ಜಿಲ್ಲೆಯಿಂದ ಆಗಮಿಸಿದ ಎಲ್ಲ ಹಾಲು ಒಕ್ಕೂಟ ಹಾಗೂ ಉಣ್ಣಿ ಸೊಸೈಟಿ ಎಲ್ಲ ಸರ್ವ ಸದಸ್ಯರಿಗೂ ಮತ್ತೊಂದು ಸಲ ಅನಂತ ಅನಂತ ಕೋಟಿ ತಮಗೆಲ್ಲ ಸ್ವಾಗತ ಬಯಸುತ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಫೋನ್ ಮುಖಾಂತರ ತಮಗೊಂದು ಬರಬೇಕಂತೇಳಿ ವಿನಂತಿ ಮಾಡಿದಾಗ ತಾವೆಲ್ಲರೂ ಒಂದು ಫೋನ್ ಕರೆಗೆ ಬಂದು ಈ ಸಭೆನ ಅತ್ಯಂತ ಯಶಸ್ವಿಯಾಗಿ ಮಾಡಿದಿರಿ. ಬರೀ ಒಂದು ಫೋನ್ ಕರೆಗೆ ಬಂದು ಯಶಸ್ವಿ ಮಾಡಿದಕ್ಕೆ ತಮ್ಮೆಲ್ಲರಿಗೂ ಸದಸ್ಯರಿಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳು ತಮಗೆಲ್ಲರಿಗೂ. ಯಾಕಂದ್ರೆ ಕಾರ್ಯಕ್ರಮ ಯಶಸ್ವಿ ಮಾಡಿದಿರಿ. ಈ ಕರ್ ಸಭೆ ಕರೆದ ಉದ್ದೇಶ ಏ ನೀವು ಕೈ ತಗೊಳ್ಳೋದು ಸ್ವಲ್ಪ ಅವಕಾಶ ಇರಪ್ಪ ಮಾರ, ಅಲ್ಲಿ ನಿಂತು ಮಾತಾಡ್ಕೊಡ್ರಿ ಮೊದಲು. ಸೊ ಅದಕ್ಕೆ ಎಲ್ಲರೂ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಡ್- ನಡೆಯುವಂಥ ಬಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ನಿಮಿತ್ತವಾಗಿ ತಮ್ಮನ್ನೆಲ್ಲ ಕರೆದು ಸಭೆ ಮಾಡ್ಬೇಕಂತೇಳಿ ಉದ್ದೇಶ ಕರೆದಿದ್ವಿ. ತಾವೆಲ್ಲರೂ ಅದರ್ಸ್ ಅಂದ್ರೆ ಒಂದು ಡೈರೆಕ್ಟರ್ಶಿಪ್ನ ಆರ್ಸಾಕ ಸುಮಾರು ಎಂಟುನೂರ ಐವತ್ತೇಳು ಮಂದಿ ಸದಸ್ಯರಾಗ್ತಾರೆ. ಯಾಕಂದ್ರೆ ಮೊದಲು ತಾವು ತಾವೆಲ್ಲರೂ ಅಂದ್ರೆ ಹಿಂದಿನ ಎಲೆಕ್ಷನ್ದಾಗ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದೊಂದು ಐದು ಸೊಸೈಟಿ ಇದ್ದವು. ಅಂದ್ರೆ ಆವಾಗ ನಲವತ್ತು ನೂರು ಹಿಂಗೆ ಓಟ್ ಇರ್ತಿದ್ವು. ಅಂದ್ರೆ ಆವಾಗ ನಮ್ಮ ಕನ್ಸ್ಯೂಮರ್ಸ್ ಇತ್ತು, ಇಂಡಸ್ಟ್ರಿ ಇತ್ತು, ವಿವರ್ಸ್ ಇತ್ತು, T F C M S ಇತ್ತು, ಅರ್ಬನ್ ಇತ್ತು, ಹಿಂಗೆಲ್ಲ ಬ್ಯಾಂಕ್ ಎಲ್ಲ ಇದ್ದಾಗ ಈಗ ಅದನ್ನ ಅದನ್ನೆಲ್ಲ ಮರ್ಜ್ ಮಾಡಿ ಒಂದೇ ಮಾಡಿಬಿಟ್ರು. ಅದಕ್ಕೆ ಈ ಒಂದೇ ಮಾಡಿದ್ಕನು ನಮ್ಮದು ವಿರೋಧ ಇತ್ತು. ಯಾಕಂದ್ರೆ ನಮ್ಮ ಗಮನಕ್ಕೆ ತರದ ಜನರಲ್ ಬಾಡಿ ಒಳಗೆ ಹಿಂದಿನ ಅಧ್ಯಕ್ಷರು ನಮ್ಮ ಯಾರೂ ಗಮನಕ್ಕೆ ಬರ್ದ ಇವನ್ನೆಲ್ಲ ಆರು ಸೀಟನ್ನು ಮರ್ಜ್ ಮಾಡಿ ಬರೀ ಒಂದೇ ಸೀಟ್ ಮಾಡ್ರು, ನಮಗೆ ಯಾರಿಗೂ ಹೇಳೋದಿಲ್ಲ. ಅದಕ್ಕೆ ನಾವು ಹೇಳಿದ್ವಿ, ನೀವು ಈ ಥರ ಮಾಡಿದಾಗ ಕೆಲವೊಂದು ಸದಸ್ಯರಿಗೆ ಅನ್ಯಾಯ ಆಗ್ತೈತಿ, ನೀವು ಮಾಡ್ಬ. ಈಗ Bagalkot D C C bank election ನಡೆದೈತೆ, ಇವೆಲ್ಲ ಸೀಟ್ಗಳು ಅದಾವಲ್ರಿ ನಮ್ಮ ಬೆಳಗಾವ್ದಾಗ ಅಷ್ಟೇ ಅಲ್ಲ. ಅಂದ್ರೆ ನಮ್ಮ ಗಮನಕ್ಕೆ ಬರ್ದ ಇವ್ರು ಐದು ಸೀಟ್ ಕ್ಯಾನ್ಸಲ್ ಮಾಡಿದ ಸಂಬಂಧನ ನಮಗೂ ಅವ್ರಿಗೆ ಡಿ ಸಿ ಸಿ ಬ್ಯಾಂಕ್ನಾಗ ವ್ಯತ್ಯಾಸ ಶುರುವಾಯ್ತು ರೀ. ಯಾಕೆ ಜಗಳ ಬರ್ತಂದ್ರೆ ನೀವು ನಮಗೆ ಕೇಳಬೇಕಾಯ್ತು, ಐದು ಸೀಟು ಐದು ಪ್ರತಿನಿಧಿಗೆ ಕೆಲವೊಂದು ಸಮಾಜಕ್ಕೆ ಅನ್ಯಾಯ ಮಾಡ್ದಂಗೆ ಆಗ್ತೈತಿ, ಎಲ್ಲ ಪ್ರತಿನಿಧಿ ಬ್ಯಾಂಕಿನಾಗ ಇರಬೇಕಾಗ್ತೈತಿ, ನೀವೆಲ್ಲ ಹಿಂಗೆ ಮಾಡಬಾರ್ದಾಗ್ತದೆ ಅಂತ. ಆದರೂ ಅವರು ತಾಲೂಕು ಒಂದೊಂದು ಮಾಡಿ ಎಲ್ಲ ಒಂದೇ ಮಾಡಿದಾಗ ಈಗೆಲ್ಲ ನಮಗೆ ಸಮಸ್ಯೆ ಆಯ್ತು. ಯಾಕಂದ್ರೆ ಕೆಲವೊಂದು ಪ್ರತಿನಿಧಿಗಳು ಭಾಳ ಮಂದಿ ಎಲ್ಲ ಕೇರಿ ಈ T F C M S industry ಇದ್ರು, ವಿವರ್ಸ್ ಇದ್ರು, ಈಗೆಲ್ಲ ಹಿಂಗಾಗಿ ಕೆಲವೊಂದು ಇವ್ರಿಗೆ ಅನ್ಯಾಯ ಆಯ್ತು. ಅದಕ್ಕೆ ಇನ್ನು ಮುಂದಿನ ದಿನಮಾನದಾಗ ಇದನ್ನು ಹೆಂಗೆ ಸರಿಪಡಿಸ್ಬೇಕನ್ನೋದು ಪ್ರಾಮಾಣಿಕ ಪ್ರಯತ್ನ ಮಾಡಿ ನಾವು ಮಾಡ್ತೀವಿ. ತಾವೆಲ್ಲರೂ ಈಗ ಯಾಕಂದ್ರೆ ಈಗ ಟೋಟಲ್ ಈ ಅಂದ್ರೆ ಒಂದು ಸೀಟಿಗೆ ಎಲಿಜಿಬಲ್ ಇದ್ದಂಥ ಓಟ್ರಿ.
ಎಂಟುನೂರ ಐವತ್ತ್ಮೂರು ಓಟ್ ಅಂದ್ರೆ ಒಂದು ಡೈರೆಕ್ಟ್ನ ಆರ್ಸಾಕ್ರೆ. ಎಲ್ಲ ಕಡೆ ನೀವು ನೋಡ್ತಾ ಇದ್ದೀರಿ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಒಂದು ತಾಲೂಕಿಗೆ ನಲ್ವತ್ತು ಅದಾವೆ, ಒಂದು ಕಡೆ ಐವತ್ತು ಅದಾವೆ, ಅರವತ್ತು ಅದಾವೆ. ರಾಯಬಾಗ್ ತಾಲೂಕು ಎರಡು ನೂರ ಹತ್ತು ಪಿ ಕೆ ಎಫ್ ಎಸ್ ಅಂದ್ರೆ ಹೆಚ್ಚಿನ ದೊಡ್ಡ, ಅಂದ್ರೆ ಯಾವ್ದಾರು ತಾಲೂಕಿತ್ತಂದ್ರೆ ಪಿ ಕೆ ಎಫ್ ಎಸ್ ರಾಯಬಾಗ. ಅದಕ್ಕೆ ಈಗ ನೀವೆಲ್ಲ ಎಂಟುನೂರ ಐವತ್ತ್ಮೂರು ಜನ ಸೇರಿ ಒಬ್ಬ ನಾ ನಿರ್ದೇಶಕರು ತಾವು ಡಿ ಸಿ ಸಿ ಬ್ಯಾಂಕಿಗೆ ಆಯ್ಕೆ ಮಾಡಿ ಕಳಿಸ್ಬೇಕಾಗ್ತೈತಿ. ಅದಕ್ಕೆ ತಾವೆಲ್ಲರೂ ಇವತ್ತು ನಾವು ಕರೆದಿದ್ದ ನಮ್ಮ ಉದ್ದೇಶ ಏನಂದ್ರೆ, ತಾವೆಲ್ಲರೂ ಪ್ರತಿ ಚುನಾವಣೆಯಲ್ಲಿ ನಾವು ನಿಲ್ಲಿಸಿದಂಥ ಕ್ಯಾಂಡಿಡೇಟ್ ತಾವು ಆಶೀರ್ವಾದ ಮಾಡ್ಕೋತ ಬಂದಿದ್ರಿ. ಅದರಂತೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೋತ ಬಂದಿದ್ವಿ. ಈಗ ಅದು ಅದರ್ಸ್ ಬಗ್ಗೆ ನಾವು ಇನ್ನೂ ಯಾರು ನಿಲ್ಲಿಸ್ಬೇಕು ಅನ್ನೋ ನಿರ್ಧಾರ ಮಾಡಿಲ್ಲ. ಇನ್ನೂ ಟೈಮ್ ಅಕ್ಟೋಬರ್ ಆರಕ್ಕೆ ಅಂದ್ರೆ D C C bank nomination ಶುರುವಾಗ್ತಾವೆ. ಈ ಸೆಪ್ಟೆಂಬರ್ ಎಂಡಿಗೆ ಅಂದ್ರೆ ಇದ್ರ ಬಗ್ಗೆ ತಮ್ಮನ್ನೆಲ್ಲ ಇವತ್ತು ಅಭಿಪ್ರಾಯ ತಿಳ್ಕೊಂಡು ಕೇಳಿ ಯಾರನ್ನ ಮಾಡ್ರೆ ಯೋಗ್ಯ ಆಗ್ತೈತಿ, ಯಾರಾದ್ರೆ ಈ ಎಲ್ಲ ಜನರ ಪ್ರತಿನಿಧಿಗಳನ್ನ ಅಂದ್ರೆ ಕಾಯ್ಕೊಂಡು ಹೋಗ್ತಾರೋ, ಅಂದ್ರೆ ಆ ಸೊಸೈಟಿನ ರಕ್ಷಣೆ ಯಾರು ಮಾಡ್ತಾರ ಅನ್ನೋದನ್ನ ಯೋಗ್ಯವಾದಂಥ ಅಭ್ಯರ್ಥಿಯನ್ನು ನಾವು ಹುಡುಕ್ತಾ ಇದ್ದೀವಿ. ಅದಕ್ಕೆ ಯಾಕಂದ್ರೆ ಭಾಳ ಜನ, ಐದಾರು ಜನ ಆಕಾಂಕ್ಷಿಗಳು ಈಗ ನಿಲ್ಬೇಕಂತಿದ್ದಕ್ಕೆಲ್ಲ ಅವ್ರು ಅಡ್ಡಾಡತ್ತಾರ, ನಮಗೂ ಹೇಳಿದಾರು, ವಿನಂತಿ ಮಾಡಿದಾರು. ಆದ್ರೆ ಎಂಟುನೂರ ಐವತ್ತ್ಮೂರು ನಿಮ್ಮ ಸಂಘಗಳನ್ನ ನಿಮ್ಮನ್ನೆಲ್ಲ ಪ್ರತಿನಿಧಿ ಮಾ ಆಯ್ಕೆ ಆದವ್ರು ನಿಮ್ಮನ್ನೆಲ್ಲ ಸಂಭಾಳಿಸ್ಕೊಂಡು ಹೋಗುವಂಥ ಯಾವ ಅಭ್ಯರ್ಥಿ ಯೋಗ್ಯ ಹುಡುಕಿ ಅಂಥವ್ರನ್ನ ಒಂದ್ಕೊಂಡು ನಿರ್ಣಯ ಮಾಡ್ಬೇಕಂತ ಅಂದ್ಕೊಂದನು. ಅದಕ್ಕೆ ತಮ್ಮೆಲ್ಲ ಒಪ್ಪಿಗೆ ಐತೆ ಅಂತ ತಾವು ಹೇಳ್ಬೇಕು. ತಮ್ಮದೆಲ್ಲ ಒಪ್ಪಿಗೆ ಐತಿ ರೀ? ಅದಕ್ಕಂದ್ರೆ ಎಲ್ಲರನ್ನೂ ರಕ್ಷಣೆ ಮಾಡ್ಕೊಂಡು ಹೋಗುವಂಥವ್ರನ್ನ ಮಾಡೋನು. ಯಾಕಂದ್ರೆ ಸುಮ್ಮನೆ D C C bank director ಆಗೋದು, ಐದು ವರ್ಷ ಸುಮ್ಮನೆ ಟೈಮ್ ಪಾಸ್ ಮಾಡೋದು, ಆ ಸೊಸೈಟಿಯಲ್ಲಿ ಗೊತ್ತಿರೋದಿಲ್ಲ, ಲೋನ್ ಕೊಡೋದಿಲ್ಲ. ಈಗ ಉದಾಹರಣೆ ನಮ್ಮ ವಿವರ್ಸ್ ಅಂದ್ರೆ ಉಣ್ಣಿ ಸೊಸೈಟಿ ಸದಸ್ಯರು ಎಲ್ಲ ತಾವು ಬಂದಿದ್ದೀರಿ. ಭಾಳ ಜನ ಕೃಷ್ಣ ಅನ್ಗೋಳ್ಕರು ಸಾಕಷ್ಟು ಪ್ರಯತ್ನ ಮಾಡ್ಯವ್ರು. ಯಾಕಂದ್ರೆ ನಾವು ಹಿಂದಿನ ಅಧ್ಯಕ್ಷರಿಗೆ ಭಾಳ ಹೇಳಿದ್ವು, ನೀವೆಲ್ಲರಿಗೂ ನೂರಾರು ಕೋಟಿ ಲೋನ್ ಕೊಡ್ತೀರಿ, ಇವಕ್ಕೂ ಕೊಡಂದ್ರು ಏನಾರು ಒಂದು ಹೇಳ್ಕೊತ ಕುಂಡ್ತಿರ ಅವ್ರು, ಅಂದರೆ ರಿಕವರಿ ಆಗೋದಿಲ್ಲ, ಬರೋದಿಲ್ಲ ಅಂತೇಳಿ. ನಾ ಹೇಳಿ ನೀವು ಕೊಟ್ಟದ ಲೋನ್ಗಳು ಎಷ್ಟು ರಿಕವರಿ ಆಗಿದಾರೆ ಹೇಳ್ತಾನೆ. ಎಷ್ಟೋ ನೀವು ಕೊಟ್ಟದ ಲೋನ್ಗಳನ್ನ ಎನ್ ಸಿ ಎಲ್ ಟಿಗೆ ಹೋಗಿ ನೂರು ನೂರು ಕೋಟಿ ಲೋನ್ ಕೊಟ್ಟು ಎನ್ ಸಿ ಎಲ್ ಟಿ ಅಂತ ಹೊಸ ಕಂಪನಿ ಮಾಡಿದಾರೆ ದಿಲ್ಲಿ ಒಳಗೆ. ಅಲ್ಲಿ ಹೋಗಿ ಕೇಸ್ ಎಲ್ಲ ಮಾಡ್ಕೊಂಡು ಐವತ್ತು ಕೋಟಿಗೆಲ್ಲ ಒನ್ ಟೈಮ್ ಸೆಟಲ್ ಮಾಡ್ಕೊಂಡು ಮುಗಿಸಿದ್ದಾರೆ. ಅದೇ ನಮ್ಮ ರೈತ ಬಾಂಧವರು ಅಥವಾ ನಮ್ಮ ಹೈನುಗಾರಿಕೆ ಮಾಡೋರು ಅಥವಾ ವಿವರ್ಸ್ಗಳು, ಉಣ್ಣಿ ಸೊಸೈಟಿಯವರು, ಇವ್ರು ಒಂದು ಸ್ವಲ್ಪ ರೊಕ್ಕ ಬಳಸ್ಕೊಂಡ್ಬಿಟ್ರೆ ಏನು ಹೋಗ್ತೈತೆ ಅಂತೇಳಿ ಹಿಂಗೆಲ್ಲ ವಾದ ವಿವಾದ ಎಲ್ಲ ಬ್ಯಾಂಕ್ನಾಗ ಆಗಿದಾವ್ರಿ. ಅದಕ್ಕೆ ನಾವು ಈ ಸಲ ಭಾಳ ಯೋಗ್ಯ ಇದ್ದಂಥ ಡೈರೆಕ್ಟರ್, ಸುಮ್ಮನೆ ಐದು ವರ್ಷಕ್ಕೆ ಡೈರೆಕ್ಟ್ರಾಗಿ ಮೀಟಿಂಗ್ ಹೋಗಿ ಅಡ್ಡಾಡೋದು ಮಾಡೋದಿಲ್ಲ. ನಿಮ್ಮೆಲ್ಲರನ್ನೂ ಪ್ರತಿನಿಧಿಸುವಂಥ ಡೈರೆಕ್ಟ್ರು ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು, ನಿಮ್ಮ ಜೊತೆಗಿರಬೇಕು. ಅಂಥವ್ರನ್ನ ಯೋಗ್ಯಂಥ ಡೈರೆಕ್ಟ್ನ ಆಯ್ಕೆ ಮಾಡಿ ನಿಮ್ಮ ಕಡೆ ಕೊಡ್ತೀವಿ. ನೀವು ಅವಾಗ ಅವ್ನ ಚುನಾಯಿತ ಮಾಡಿ ಕಳಿಸ್ರೆ ಮುಂದಿನ ಜವಾಬ್ದಾರಿ ನಾವು ಹೊತ್ತು ನೀವೆಲ್ಲ ಕೆಲಸ ಮಾಡ್ತೇವೆ ಅಂತ ಹೇಳಿ ತಮಗೆ ವಿನಂತಿ ಮಾಡ್ಕೋತೀನಿ. ಇದ್ರ ಜೊತೆಗೆ ಇವತ್ತು ನಾ ಹೇಳಿನಲ್ಲ, ಎಂಟುನೂರ ಐವತ್ಮೂರು ಇಲ್ಲಿ ತನಕ ವೋಟಿಂಗ್ ಬಂದವು, ಎಲಿಜಿಬಲ್ ಆಗಿದ್ದವ್ರು. ಇನ್ನೊಂದು ನಲ್ವತ್ತೈವತ್ತು ಬಂದರೂ ಬರ್ಬೋದು. ಎಂಟುನೂರ ಐವತ್ಮೂರೊಳಗೆ ಇವತ್ತಿನ ನಮ್ಮಲ್ಲಿ ಹಾಜರಾತಿ ಸಂಖ್ಯೆ ರೀ ಐದು ನೂರ ಎಂಬತ್ತೇಳು ಜನ ಇಲ್ಲಿ ಬಂದಿದ್ರಿ. ಈಗ ಅಂದ್ರೆ ಎಂಟುನೂರ ಐವತ್ಮೂರೊಳಗೆ ಎಂಟುನೂರ ಐವತ್ತೇಳು ಅಂದ್ರೆ ಎಂಬತ್ತು ಪರ್ಸೆಂಟ್ ವೋಟರ್ಸ್ ಇಲ್ಲೇ ಬಂದುಬಿಟ್ಟಿದ್ದೀರಿ ನೀವು. ಅಂದ್ರೆ ಎಪ್ಪತ್ತೈದು ಪರ್ಸೆಂಟ್ ವೋಟರ್ಸ್ ತಾವೆಲ್ಲ ಇವತ್ತು ಇಲ್ಲೇ ಬಂದಿದ್ದೀರಿ. ಇನ್ನೂ ಕೆಲವೊಂದು ಜಿಲ್ಲಾ ಒಳಗೆ ಕೆಲವೊಂದು ವೋಟರ್ಸ್ ಉಳಿದಾರೋ ಅವ್ರು ಸಪ್ರೇಟಾಗಿ ಅಲ್ಲೇ ತಾಲೂಕೊಳಗೆ ಮೀಟಿಂಗ್ ಮಾಡ್ತಾರೆ. ಅಂದ್ರೆ ಇವತ್ತಷ್ಟೇ ನಮ್ಮ ಗೋಕಾಕು ಮತ್ತು ಮೂಡಲಗಿ ಕೂಡಿ, ಯಾಕಂದ್ರೆ ಮುನ್ನೂರ ಅರವತ್ತು ಸೊಸೈಟಿ ಇಲ್ಲೇ ಇರೋದ್ರಿಂದ ಇವ್ರನ್ನು ಹಾಲು ಒಕ್ಕೂಟದವ್ರನ್ನು, ವಿವರ್ಸ್ದವ್ರನ್ನು ನಿಮ್ಮನ್ನಷ್ಟೇ ಕರೆದು ಮೀಟಿಂಗ್ ಮಾಡೋದು. ಉಳಿದವ್ರು ಅವ್ರ ತಾಲೂಕಿನಲ್ಲೇ ನಲ್ವತ್ತು ಬರಲಿ, ಐವತ್ತು ಬರಲಿ, ಅವ್ರನ್ನೆಲ್ಲ ಸಪ್ರೇಟಾಗಿ ಅವ್ರ ಜೊತೆ ಅಲ್ಲಿ ಸಪ್ರೇಟ್ ಮತ್ತೊಂದು ಅವ್ರು ಅವರು ಯಾರು ತಪ್ಪು ತಿಳ್ಕೊಬಾರ್ದು, ನಮಗೆ ಕರೀದಿಲ್ಲ, ನಮ್ಮನ್ನು ಮೀಟಿಂಗ್ ಮಾಡ್ದೆ ಅಂತೇಳಿ ಅವ್ರು ಸಪ್ರೇಟಾಗಿ ಮೀಟಿಂಗ್ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಈ ಬ್ಯಾಂಕಿನ ಚುನಾವಣೆಯಲ್ಲಿ ಅಕ್ಟೋಬರ್ ಹತ್ತೊಂಬತ್ತು ನಡೆಯುವಂಥ ಸಾಧ್ಯ ಆದಷ್ಟು ಈ ಅಭ್ಯರ್ಥಿನ ಅವಿರೋಧ ಆಯ್ಕೆ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಅವಿರೋಧ ಆಯ್ಕೆ ಆಗಬೇಕು, ಪ್ರಾಮಾಣಿಕ ಪ್ರಯತ್ನ ಮಾಡಿ ಪ್ರಯತ್ನ ಮಾಡ್ತಾರೆ. ಅಕಸ್ಮಾತ್ ಏನಾದ್ರು ಚುನಾವಣೆ ನಡೀತಂದ್ರೆ ಯಾರು ಯೋಗ್ಯ ಅಭ್ಯರ್ಥಿನ ಕ್ಯಾಂಡಿಡೇಟ್ ಮಾಡ್ತೀವಿ, ತಾವೆಲ್ಲರೂ ಅವರಿಗೆ ಎಲ್ಲ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮತ್ತು ಮುಂದಿನ ಸಲ D C C bank October ಹತ್ತೊಂಬತ್ತು ನಿಮ್ಮ ಆಶೀರ್ವಾದದಿಂದ ನೀವೆಲ್ಲ ನೋಡ್ತೀರಿ, ಈಗಾಗಲೇ ಚುನಾವಣೆ ಎಲ್ಲ ಕಡೆ ಮಾಡ್ತಾಯಿದ್ವಿ. ಹದಿನಾರು ಹದಿನೈದು ತಾಲೂಕು ಒಂದು ವಿವ ಅಂದ್ರೆ ಅದರ್ ಸೇರಿ ಹದಿನಾರು ಸೀಟ್ ಚುನಾವಣೆ ನಡೆದಿದೆ. ನಿಮ್ಮೆಲ್ಲರೂ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಹನ್ನೆರಡು ಸೀಟ್ ಗೆಲ್ಲಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ವಿ. ಹನ್ನೆರಡು ಸೀಟ್ ಗೆದ್ಕೊಂಬಂದು ಮುಂದಿನ ಐದು ವರ್ಷ ಆಡಳಿತ ಮಂಡಳಿ ಅಂದ್ರೆ ಚುಕ್ಕಾಣಿ ಹಿಡಿದು ಐದು ವರ್ಷಕ್ಕೆ ಪ್ರಾಮಾಣಿಕ ಪಿ ಕೆ ಪಿ ಎಸ್ ಇರ್ಬೋದು, ಅದರ್ ಸೊಸೈಟಿ ಬರುವಂಥ ಎಲ್ಲ ಸೊಸೈಟಿಗೆ ಪ್ರಾಮಾಣಿಕವಾಗಿ ನಿಮ್ಮೆಲ್ಲ ಸೇವೆ ಮಾಡ್ತೀವಿ. ಯಾಕಂದ್ರೆ ದೊಡ್ಡ ಬ್ಯಾಂಕ್ ಜಿಲ್ಲಾದಾಗ ಅದರಿಂದ ಸಾಕಷ್ಟು, ಯಾಕಂದ್ರೆ ನೀವು ಬೇರೆ ಕಡೆ ಎಲ್ಲಾರ ಕ್ರೆಡಿಟು ಅಥವಾ ಬೇರೆ ಬ್ಯಾಂಕು ಅಥವಾ ನ್ಯಾಷನಲೈಸ್ ಬ್ಯಾಂಕ್ ನೀವೆಲ್ಲ ಸಾಲ ತೊಗೊಳಕೋದ್ರಲ್ಲಿ ಸಿಕ್ಕಾಪಟ್ಟೆ ಬಡ್ಡಿ ಇರ್ತೈತೆ. ಜೀರೋ ಪರ್ಸೆಂಟ್ ಸಾಲದಲ್ಲಿ ಅಂದ್ರೆ ನಿಮ್ಮ ಸಾಲ ಸಿಗೋದಂದ್ರೆ ಡಿ ಸಿ ಸಿ ಬ್ಯಾಂಕು ಸರ್ಕಾರ ಮುಖಾಂತರ ಇದೊಂದು. ಅದಕ್ಕಿಂತ ಡಿ ಸಿ ಸಿ ಬ್ಯಾಂಕ್ ಇನ್ನೂ ಹೆಚ್ಚಿನ ಶಕ್ತಿ ತುಂಬಿಸಿ ಇನ್ನೂ ಹೆಚ್ಚಿನ ಸಾಲ ನಮ್ಮ ರೈತ ಬಾಂಧವರು ಕೊಟ್ಟರೆ ಭಾಳ ಅನುಕೂಲ ಆಗ್ತೈತಿ. ಯಾಕಂದ್ರೆ ಈಗಾಗಲೇ ಮೂರು ಸಾವಿರದ ನಾಲ್ಕುನೂರು ಕೋಟಿ ಮೇಲ್ಪಟ್ಟು ಸಾಲ ಜೀರೋ ಪರ್ಸೆಂಟ್ ಕೊಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಬ್ಯಾಂಕಿನ ಡಿಪಾಸಿಟ್ ಇನ್ನೂ ಹೆಚ್ಚಿಗೆ ಮಾಡಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ರೈತರಿಗೆ ಸಾಲ ಕೊಟ್ಟರೆ ಭಾಳ ಅನುಕೂಲ ಆಗ್ತೈತಿ. ಅದಕ್ಕೆ ಆ ದೃಷ್ಟಿಯಲ್ಲಿ ನಾವು ಪ್ರಾಮಾಣಿಕವಾಗಿ ಇನ್ನೂ ಹೆಚ್ಚಿನ ರೈತರ ಸೇವೆ ಮಾಡೋಕೆ ಮಾಡ್ತೀವಿ ಅಂತೆಲ್ಲ ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಬ್ಯಾಂಕಿನ ನಾವು ಚುನಾವಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲ ನಮ್ಮ ಗುಂಪಿಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ಮುಂದಿನ ಐದು ವರ್ಷ ಒಳಗೆ ನಾನು ಭಾಳ ಕಡೆ ಹೇಳಿದ್ದೀನಿ, ಯಾಕಂದ್ರೆ ಬ್ಯಾಂಕಿನ ಡಿಪಾಸಿಟ್ ಹೆಚ್ಚು ಮಾಡೋದು, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮೆಲ್ಲ ಸಂಘಗಳಿಗೆ ಸಾಲ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ. ತಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಜೊತೆ ನಿಂತು ಈ ಶಕ್ತಿ ಅಂದ್ರೆ ನಮ್ಮ ಶಕ್ತಿ ಇನ್ನೂ ಬ ಹೆಚ್ಚು ಬಲಪಡಿಸ್ಬೇಕಂದ್ರೆ ನಿಮ್ಮೆಲ್ಲರೂ ಆಶೀರ್ವಾದ ಬೇಕಾಗ್ತೈತಿ. ಯಾಕಂದ್ರೆ ತಾವೆಲ್ಲರೂ ಪ್ರತಿ ಚುನಾವಣೆಯಲ್ಲಿ ನಮಗೆಲ್ಲ ಆಶೀರ್ವಾದ ಮಾಡ್ಕೋತ ಬಂದಿದ್ರಿ. ಡಿ ಸಿ ಸಿ ಬ್ಯಾಂಕ್ ಇರಲಿ, ಯಾವುದೇ ಇರಲಿ, ಜಿಲ್ಲೆ ಇರುವಂಥ ಎಲ್ಲ ಪ್ರಮುಖರು, ರೈತ ಬಾಂಧವರು, ಮುಖಂಡರು ಆಶೀರ್ವಾದ ಮಾಡ್ಕೋತ ಬಂದಿದ್ರಿ. ಮುಂದಿನ ದಿನಮಾನದಲ್ಲಿ ಎಲ್ಲ ಮಾಡ್ಕೋತಾನೆ. ಇದ್ರ ಜೊತೆಗೆ ಮೊನ್ನೆಲ್ಲ ನಮ್ಮ ಗೋಕಾಕ್ ತಾಲೂಕು ಹಾಲು ಮತ್ತು ಸಮಾಜದೆಲ್ಲ ಜನ ಬಂದಿದ್ರು, ಬಂದು ಒಂದು ಸಭೆ ಮಾಡ್ರವ್ರು. ಯಾಕಂದ್ರೆ ನಮ್ಮ ಸಮಾಜದ ಒಂದು ಪ್ರತಿನಿಧಿ ಯಾವಾಗಲೂ ಡಿ ಸಿ ಸಿ ಬ್ಯಾಂಕ್ ಇರ್ತಿತ್ತು. ಈ ಸಲ ನಮ್ದಿಲ್ಲ, ನಮ್ಗೆ ಹೆಂಗೆ ನಮ್ಮ ಸಮಾಜ ಅನ್ಯಾಯ ಆಗ್ತೈತೆ ಅಂತ ಅವ್ರು ಹೇಳ್ರ. ನಾನು ಅವ್ರ ಜೊತೆ ಎಲ್ಲ ಕುಂತು ಚರ್ಚೆ ಮಾಡಿ, ಯಾಕಂದ್ರೆ ನಿಮ್ಮ ಸಮಾಜದ ಪ್ರತಿನಿಧಿ ಬ್ಯಾಂಕ್ನಾಗ ಇರಬೇಕು, ಅದು ಖಂಡಿತ ನಮಗೆ ಗೊತ್ತೈತಿ. ಆದ್ರೆ ಅದ್ರ ಬಗ್ಗೆ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ಚರ್ಚೆ ಮಾಡಿಕೊಂಡು ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ನಿಮ್ಮ ಪ್ರತಿನಿಧಿ ಎಲೆಕ್ಟ್ ಆಗಿ ಬರ್ತಿರೋ ಅಥವಾ ಬೇರೆ ರೂಪದಲ್ಲಿ ಬರ್ತಿರೋ, ಒಟ್ಟು ಹಾಲು ಮತ್ತು ಸಮಾಜದ ಪ್ರತಿನಿಧಿ ಮುಂದಿನ ದಿನಮಾನದಾಗ ಒಬ್ರು ಇರ್ತಾರ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಆಶ್ವಾಸನೆ ಕೊಡ್ತೀನಿ. ಯಾಕಂದ್ರೆ ನಿಮ್ಮ ಸಮಾಜ ಸೀಟ್ ಬ್ಯಾಂಕಿನ.
ನಿರಂತರವಾಗಿ ನಿಮ್ಮ ಜೊತೆ ಇತ್ತು. ಆ ಸಮಾಜಕ್ಕೆ ಅನ್ಯಾಯ ಮಾಡಕ್ಕೆ ನಾವು ಬಿಡೋದಿಲ್ಲ, ನಿಮ್ಮ ಜೊತೆಗಿರ್ತೀವಿ. ಅದನ್ನು ಯಾವ ರೂಪ ಮುಖಾಂತರ ತರಬೇಕು, ಇಲೆಕ್ಟ್ ಮಾಡಿ ತರಬೇಕು ಅಥವಾ ತಾ ಬೇರೆ ಥರ ತರಕ ಭಾಳ ನಮ್ಗೆ ಅವಕಾಶ ಇದಾವೆ, ಹಾದಿ ಅದಾವೆ. ಒಟ್ಟು ನಿಮ್ಮ ಪ್ರತಿನಿಧಿ ಅಲ್ಲಿ ಒಬ್ಬ ಇರುವಂಗೆ ನಾವೆಲ್ಲ ಉಸ್ತುವಾರಿ ಮಂತ್ರಿಗಳು ನಾವು ನಿಮ್ಮ ಜೊತೆಗಿರ್ತೀವಿ, ಖಂಡಿತ ಇರ್ತೀವಿ. ಅದ್ರ ಜೊತೆ ಎಲ್ಲ ಸಮಾಜದ ಪ್ರತಿನಿಧಿಗಳು, ಅಂದ್ರೆ ವಿಶೇಷವಾಗಿ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಹೆಚ್ಚಿನ ಪ್ರತಿನಿಧಿಗಳು ಡಿ ಸಿ ಎಸ್ ಬ್ಯಾಂಕ್ ಹೋಗ್ತಾರೋ, ಅದರಿಂದ ಕೆಲವೊಂದು ಕಡೆ ಖಾನಾಪುರದಿಂದ ಮರಾಠ ಸಮಾಜದ ಪ್ರತಿನಿಧಿ ಬರ್ತಾರೋ. ಅದಕ್ಕೆ ಎಲ್ಲ ಸಮಾಜನ ಎಷ್ಟು ಸಾಧ್ಯ ಆಗ್ತೈತೆ ಸಾಮಾಜಿಕ ನ್ಯಾಯ ಅಡಿಯಲ್ಲಿ ಹೆಂಗೆ ಬಸವಣ್ಣವ್ರು ಹಿಂದಕ್ಲೆ ಹನ್ನೆರಡನೇ ಶತಮಾನದಾಗ ಅನುಭವ ಮಂಟಪ ಕಟ್ಕೇಶ್ ಎಲ್ಲ ಸಮಾಜನ ಸರ್ವಧರ್ಮನ ಕರ್ಕೊಂಡ್ ಕೇಶ್ ಹೆಂಗೆ ಮಾಡಿದ್ರು, ಅದಕ್ಕೆ ಯಾವ ಸಮಾಜಕ್ಕೂ ಅನ್ಯಾಯ ಆಗೋದು, ಯಾರಿಗೂ ಬ್ಯಾಂಕ್ನಿಂದ ಕೆಟ್ಟದಾಗೋದು, ಪಿ ಕೆ ಪಿ ಎಸ್ ಇರ್ಬೋದು, ಎಲ್ಲ ಸಂಘಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ತಾವು ಅದರ್ಸ್ ಅಂದ್ರೆ ಸುಮಾರು ಎಂಟುನೂರ ಐವತ್ತ್ಮೂರು ಏನು ಓಟ್ ಬಂದವು, ಇನ್ನೂ ಹೆ ಅದು ನೀವೆಲ್ಲರೂ ಜಿಲ್ಲೆಯಲ್ಲಿದ್ದವರು ನಾವು ನಿಲ್ಲಿಸುವಂಥ ಪ್ರತಿನಿಧಿಗೆ ತಾವು ಆಶೀರ್ವಾದ ಮಾಡಬೇಕು, ಗೆಲ್ಲಿಸ್ಬೇಕು. ಮತ್ತು ಒಳ್ಳೆಯ ಅಭ್ಯರ್ಥಿ ನಿಮ್ಗೆ ಕೊಡ್ತೀನಿ, ಅವ್ನು ನಿರಂತರವಾಗಿ ನಿಮ್ಮ ಜೊತೆ ಸಂಪರ್ಕದಿಂದ ನಿಮ್ಗೆ ಕೆಲಸ ಮಾಡುವಂಥ ಪ್ರಾಮಾಣಿಕ ಕೆಲಸ ನಾವು ಮಾಡ್ತೀವಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯರು ತಾವೆಲ್ಲರೂ ಈಗ ಅವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದೀರಿ. ತಾವು ಎಷ್ಟು ಸಾಧ್ಯ ಆಕೈತೆ ತಮ್ಮಂದ್ರೆ ತಮ್ಮ ತಾಲೂಕಲ್ಲಿ ಅವ್ರಿಗೆ ತಿಳಿಸಿ ಹೇಳಿ ಏನು ನಾವು ಅ- ಅವಿರೋಧ ಆತಂದ್ರೆ ಭಾಳ ದೇವ್ರ ದಯದಿಂದ ಒಳ್ಳೇದಾಯಿತು. ಅಕಸ್ಮಾತ್ ಈ ಸ್ಥಾನಕ್ಕೂ ಚುನಾವಣೆ ನಡೀತಂದ್ರೆ ತಾವೆಲ್ಲ ಇದ್ದಂಥ ಹಿರಿಯರು ಪ್ರಾಮಾಣಿಕವಾಗಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸುವಂಥ ಪ್ರಾಮಾಣಿಕ ಪ್ರಯತ್ನ ತಾವೆಲ್ಲ ಮಾಡ್ಬೇಕಂತ ಹೇಳುತ್ತಾ, ತಾವೆಲ್ಲರೂ ದೂರಿಂದೆಲ್ಲ ಬಂದಿದ್ರಿ. ನಮ್ಮ ಹಾಲು ಒಕ್ಕೂಟದ ನಮ್ಮ ರಾಯಬಾಗ್ ವೆಂಕಣ್ಣ ಫೋನ್ ಮಾಡಿದ್ರೆ ಏನಂದ್ರೆ, ನಮ್ಮ ರಾಯಬಾಗದವ್ರನ್ನ ಜಲ್ದಿ ವಾಪಸ್ ಕಳಿಸ್ರಿ, ಮತ್ತು ಹಾಲಿಂದ ಲೇಟ್ ಆಗ್ತೈತೆ ಅಂದರು. ರಾಯಬಾಗದವ್ರನ್ನೆಲ್ಲ ಎಲ್ಲಿದ್ದೀರಿ ಈಗ? ಅದಕ್ಕೆ ಅವ್ರು ಏ ಜಲ್ದಿ ಕಳಿಸ್ರಿ ನಿಮ್ಮನ್ನಂತಾರೆ, ಮತ್ತು ಅದಕ್ಕೆ ಅಲ್ಲಿ ಹಾಲು ಹಿಂಡೋದೆಲ್ಲ ಲೇಟ್ ಆಗ್ತೈತೆ ಅಂತೇಳಿ. ಅದಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಅದಕ್ಕೆ ತಾವೆಲ್ಲರೂ ಭಾಳ ಅಂದ್ರೆ ಚಲೋ ಕೆಲಸ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಬ್ಯಾಂಕಿದು. ಅದಕ್ಕೆ ತಾವೆಲ್ಲರೂ ಇವತ್ತು ಬಂದಿದ್ದೀರಿ, ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದಿರಿ. ಅದಕ್ಕೆ ಹೆಚ್ಚು ಸಮಯ ತಗೊಳ್ದಾನ ತಾವೆಲ್ಲರೂ ಊಟ ಮಾಡಿದಿರಿ, ಮತ್ತು ಯಾರು ಊಟ ಮಾಡಿದಿಲ್ಲ ಊಟ ಮಾಡಿ, ಮತ್ತು ನಮ್ಮ ಸಿಬ್ಬಂದಿಗಳು ಇಲ್ಲೆಲ್ಲ ಅಟೆಂಡೆನ್ಸ್ ತೊಗೊಳತ್ತಾರೋ ಅವರಿಗೆಲ್ಲ ನೀವು ಭೇಟಿಯಾಗಿ ಹೋಗಬೇಕು. ಅದಕ್ಕೆ ನಾನು ಈ ತಿಂಗಳ ದಂಡಿಗೆ ಒಳ್ಳೆಯ ಅಭ್ಯರ್ಥಿನ ಆಯ್ಕೆ ಮಾಡಿ ತಮ್ಮ ಮುಂದೆ ನಿಲ್ಲಿಸ್ತೀನಿ, ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಮತ್ತೊಂದು ಸಲ ವಿನಂತಿ ಮಾಡ್ಕೋತೀನಿ. ಅದಕ್ಕೆ ಈ ಸಭೆಗೆ ತಾವು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕಾಗಿ ವೇದಿಕೆ ಮೇಲಿದ್ದಂಥ ಗೌರವಾನ್ವಿತ ಎಲ್ಲ ಅತಿಥಿಗಳಿಗೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.